ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸ್ಮಯಮಾನೈಕವಿಷಯಾತ್ ತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ವಹತಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯತಂ ಹರಿಂ ಕರೋತು ಮಮ ಕಲ್ಯಾಣಂ. ಹರಿಹಯಮುಖಾಭಿದಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ಪಾಣಿತೆ ಕರವಾಣ್ಯಂ ವಚರಣಂ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್. ಶ್ರೀಮದಾಚಾರ್ಯ ಭಾವಗಾ ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಹರಿದಾಸವಾಣಿಯಲ್ಲಿ ಹಲವಾರು ವಿಷಯಗಳನ್ನ ಇಲ್ಲಿವರೆಗೂ ತಿಳಿತಾ ಬಂದಿದ್ದೀವಿ. ಇವತ್ತು ಮುಖ್ಯವಾದ ವಿಷಯ, ಪ್ರಾತಃ ಕಾಲದಿಂದ ರಾತ್ರಿವರೆಗೂ ಸಮಯವನ್ನ ಹೇಗೆ ನಿರ್ವಹಣೆ ಮಾಡಬೇಕು, ಎಲ್ಲ ಕರ್ಮಗಳನ್ನ ಮಾಡಬೇಕು ಅಂತ ಶಾಸ್ತ್ರ ಹೇಳ್ತಿದೆ. ಆ ಎಲ್ಲ ಕರ್ಮಗಳನ್ನ ಮಾಡುವಂತಹ ಸರಿಯಾದ ಸಮಯದ ನಿರ್ವಹಣೆ ಹೇಗೆ ಮಾಡಬೇಕು, ಯಾವ್ಯಾವ ಕಾಲದಲ್ಲಿ ಯಾವ್ಯಾವ ರೂಪವನ್ನ ಚಿಂತನೆ ಮಾಡಬೇಕು, ಪುರಾಣಗಳ ಅವಲೋಕನ ಎಷ್ಟು ಅತ್ಯಂತ ಅವಶ್ಯಕ ಅನ್ನೋದನ್ನ ನಮಗೆ ಶಾಸ್ತ್ರ ತಿಳಿಸ್ತಾ ಇದೆ. ವೇದಶಾಸ್ತ್ರ ವಿನೋದೇನ ಪ್ರೀಣಯನ್ ಪುರುಷೋತ್ತಮಂ ಅಹಃ ಶೇಷಂ ನಯೇತ್ ಸಂಧ್ಯಾ ಮುಪಾಸೀತಾತ ಪೂರ್ವವತ್. ಆಚಾರ್ಯರ ಮಾತಿದು. ವೇದಶಾಸ್ತ್ರಗಳ ಅಧ್ಯಯನವನ್ನ ಕರ್ಮಠನಾಗಿರುವಂತಹ ಜ್ಞಾನಿ ತಪ್ಪದೇ ಮಾಡಬೇಕಪ್ಪ. ಇವತ್ತೇನಾಗಿದೆ, ಉದ್ಯೋಗ ಉದರ ಭರಣಗೋಸ್ಕರವಾಗಿ ಹತ್ತು ಹಲವು ಕೆಲಸಗಳಲ್ಲಿ ನಿರತರಾಗಿರೋದನ್ನು ನಾವು ಕಾಣ್ತಾ ಇದ್ದೀವಿ. ಪ್ರಾತಃ ಕಾಲದ ಅನುಷ್ಠಾನಗಳನ್ನ ಮುಗಿಸಿಯೇ ತಮ್ಮ ಉದ್ಯೋಗಕ್ಕೆ ಅಥವಾ ಕಾರ್ಯಾಲಯಕ್ಕೆ ತೆರಳಬಹುದು. ತಮಗೆ ನಿಯೋಜಿಸಿದಂತಹ ಕರ್ತವ್ಯ ಕರ್ಮಗಳನ್ನ ಪ್ರಾಮಾಣಿಕವಾಗಿ ಇದು ಭಗವಂತನ ಪೂಜೆ ಅಂತ ನಡೆಸಿದಾಗ ಅದು ಪೂರ್ಣವಾದ ಫಲ ಬರಲಿಕ್ಕೆ ಸಾಧ್ಯ. ಯಾಂ ಸದಾ ಸರ್ವಭೂತಾನಿ ಸ್ಥಾವಿರಾಣಿ ಚರಾಣಿ ಚ ಸಾಯಂ ಪ್ರಾತರ್ ನಮಸ್ಯಂತಿ ಸಾಮಾ ಸಂಧ್ಯಾಂ ಅವಿರಕ್ಷತು ಅಂತ ಹೇಳಿದ ಹಾಗೆ ಭಗವಂತ ಎಲ್ಲ ಕಡೆ ನಿಂತು ರಕ್ಷಣೆ ಮಾಡ್ತಾ ಇದ್ದಾನೆ. ಆ ಅನುಸಂಧಾನ ನಮಗೆ ಬರಬೇಕು. ಪುಂಡರೀಕಾಕ್ಷನ ಸ್ಮರಣೆಯನ್ನ ಮಾಡೋದೇ ನಿಜವಾದ ಶುದ್ಧಿಯನ್ನ ತಂದುಕೊಡುವಂಥದ್ದು. ಹಾಗಾಗಿ ತನ್ನ ಕರ್ತವ್ಯಗಳನ್ನ ಕೃಷ್ಣ ಪರಮಾತ್ಮನ ಮಾತು ನಾವು ಸ್ಮರಣೆ ಮಾಡಬೇಕು.
ಗೀತೆಯಲ್ಲಿ ನಮಗೆ ಹೇಳಿರುವಂತಹ ಮಾತು, ಸ್ವಧರ್ಮೇ ನಿಧನಂ ಶ್ರೇಯಃ ಪರಧರ್ಮೋ ಭಯಾವಹ. ನಿನ್ನ ಧರ್ಮವನ್ನ ತಪ್ಪದೇ ನೀ ಪಾಲನೆ ಮಾಡು. ಅದರಲ್ಲೂ ಹಗಲನ ಐದು ಭಾಗವನ್ನಾಗಿ ಮಾಡಿದ್ದಾರೆ. ಹಗಲಿನಲ್ಲಿ ಐದರಲ್ಲಿ ಐದರ ಸ್ಮರಣೆಯನ್ನ ಮಾಡಬೇಕು ಅಂತ ಹೇಳ್ತಾರೆ. ಪ್ರಾತಃಕಾಲೇ ಕೇಶವಂತು ಗೋವಿಂದಂ ಸಂಗವೇತತ ಮಾಧ್ಯಾಹ್ನಾಧಿಪತಿಂ ವಿಷ್ಣುಂ ಮಧುಗ್ನಾಮಪರಾನ್ನಕೆ ಸಾಯಂಕಾಲೇ ನೃಸಿಂಹಂತು ಋಷಿಕೇಶಂ ಪ್ರದೋಷಕೆ ಅಂತ ಹೇಳದ ಹಾಗೆ ಸಾಮಾನ್ಯವಾಗಿ ಈ ಐದು ರೂಪಗಳ ಚಿಂತನೆಯನ್ನ ಐದು ಕಾಲಗಳಲ್ಲಿ ಮಾಡಬೇಕು. ಮೊದಲನೇದಾಗಿ ಪ್ರಾತಃ ಕಾಲ, ಬೆಳಗ್ಗೆ ಏನ್ ಹೇಳ್ತೀವಲ್ಲ ಆ ಏಳುವಂತಹ ಸಮಯದಲ್ಲಿ ಆ ಭಗವಂತನ ಸ್ಮರಣೆಯನ್ನ ಮಾಡಬೇಕು. ಅದರಲ್ಲೂ ಕ್ರಮವಾಗಿ ಸೂರ್ಯೋದಯದಿಂದ ಸೂರ್ಯಾಸ್ತದ ತನಕ ಒಟ್ಟು ಕಾಲಕ್ಕೆ ದಿವಾಮಾನ ಅಂತ ಕರೀತಾರೆ. ಹೀಗೆ ನಾವು ಹಿಂದಿನ ವಿಭಾಗದಲ್ಲಿ ಸಮಯದ ನಿರ್ವಹಣೆಯನ್ನ ನಾವು ತಿಳಿಸಿದ್ದೀವಿ. ಅದರಲ್ಲೂ ಪ್ರಾತಃ ಕಾಲ ಅಂತ ಏನಿದೆ ಅಲ್ಲ, ಬ್ರಾಹ್ಮೀ ಮುಹೂರ್ತ ಅಂತ ನಾವು ಕರಿತೀವಲ್ಲ, ಆ ಸಮಯದಲ್ಲಿ ಭಗವಂತನ ಸ್ಮರಣೆಯನ್ನ ಮಾಡಬೇಕು. ಮಾಂ ಕೇಶವೋ ಗತಯ ಪ್ರಾತರವ್ಯ ಗೋವಿಂದ ಆಸಂಗವ ಆತ್ತವೇಣು, ಭಾಗವತದಲ್ಲಿ ನಾರಾಯಣ ವರ್ಮದಲ್ಲಿ ಬಂದಿರುವಂತಹ ಶ್ಲೋಕ ಇದು. ಹಾಗಾಗಿ ಆ ಸೂರ್ಯನಾರಾಯಣನ ಸ್ಮರಣೆ, ಕೇಶವ ರೂಪದ ಸ್ಮರಣೆ ಪ್ರಾತಃ ಕಾಲದಲ್ಲಿ ನಾವು ಅವಶ್ಯವಾಗಿ ಮಾಡಬೇಕು. ಪ್ರಾತಃ ಕಾಲ ಅನ್ನೋ ಶಬ್ದಕ್ಕೆ ಚಟುವಟಿಕೆಯ ಕಾಲ ಅಂತ ಅರ್ಥ ಇದೆ. ಪರಾ ಅತ ಸಾತತ್ಯ ಗಮನೆ ಜೊತೆಗೆ ಅರನ್ನಂತ ಇಟ್ಟುಕೊಂಡ್ರೆ ನಮ್ಮ ಶರೀರ ಏನಿದೆ ಅಲ್ಲ ಅದು ಶಕ್ತಿ ಕೇಂದ್ರವಾಗಿ ಚಟುವಟಿಕೆಯಿಂದ ಪ್ರೇರಿಸುವಂತಹ ಭಗವಂತನ ರೂಪ ಅದು ಕೇಶವ. ಕಾ ಪ್ಲಸ್ ಈಶಾ ಪ್ಲಸ್ ವ ಅಂತ ಹಿಂಗೆ ಬಿಡಿಸ್ಕೊಂಡ್ರೆ ಕೇಶವ ಬ್ರಹ್ಮರುದ್ರಾದಿಗಳ ಸಹಿತವಾಗಿ ಎಲ್ಲರನ್ನೂ ಪ್ರೇರಣೆ ಮಾಡುವಂತಹ ಭಗವಂತನ ರೂಪ ಕೇಶವ. ಪ್ರಾತಃ ಕಾಲದಲ್ಲಿ ಆ ಕೇಶವನ ಸ್ಮರಣೆಯನ್ನ ಮಾಡಬೇಕು. ಇನ್ನು ಸಂಗವ ಕಾಲ ಅಂದ್ರೆ ಸುಮಾರು 8:30ರಿಂದ 11:30 ಗಂಟೆ ತನಕ ಅದು ಸಂಗವ ಕಾಲ ಅಂತ ಕರೀತಾರೆ. ಅಂದ್ರೆ ಸಮ್ಯಕ್ ಪ್ರಸುತಾಹ ಗಾವಃ ಸವಿತೃ ಮರೀಚಯ ಯತ್ರ ಅಂತ ಹೀಗೆ ಬಿಡಿಸ್ಕೊಂಡ್ರೆ ಸಾಮಾನ್ಯವಾಗಿ ಈ ಹಾಲನ್ನ ಕರೆಯುವಂಥವ್ರು ಆ ಸಮಯದಲ್ಲೇ ಹಾಲನ್ನ ಕರೀತಾರೆ. ಯಾವುದೋ ಸಮಯದಲ್ಲಿ ಹಾಲನ್ನ ಕರೆದ್ರೆ ಆಕಳಿಂದ ಹಾಲು ಬರೋದಿಲ್ಲ, ಬಂದ್ರೂ ಈ ಸಮಯದಲ್ಲಿ ಬರೋಷ್ಟು ಆ ಸಮಯದಲ್ಲಿ ಬರೋದಿಲ್ಲ. ಸಂಗತಾಹ ಗಾವಹ ದೋಹನಾರ್ಥಂ ಯತ್ರ, ಆದ್ದರಿಂದ ಸಂಗಮ ಅಂತ ಕರೀತಾರೆ. ಅಥವಾ ಹಿಂಗೂ ಅರ್ಥ ಮಾಡಬಹುದು, ಸಂಗತಾಹ ಗಾವಾಹ ವೇದವಾಚಾಹ ಯತ್ರ, ಎಲ್ಲ ಜ್ಞಾನಿಗಳು ವೇದವನ್ನ ಪಾರಾಯಣ ಮಾಡುವಂತಹ ಸಮಯ, ಆ ವೇದಾಧ್ಯಯನವನ್ನು ನಡೆಸುವಂತಹ ಸಮಯ, ಹಸುಗಳು ಹಾಲನ್ನ ಕೊಡುವಂತಹ ಸಮಯ, ಆ ಸಮಯದಲ್ಲಿ ಗೋವಿಂದರ ಸ್ಮರಣೆಯನ್ನ ಮಾಡಬೇಕು. ಯಾಕೆ ಅಂದ್ರೆ ಗೋ ಅನ್ನೋ ಶಬ್ದಕ್ಕೆ ಬಹಳಷ್ಟು ಅರ್ಥಗಳಿದೆ. ಅದರಲ್ಲಿ ವೇದಾಂತನೂ ಅರ್ಥ ಇದೆ. ವೇದ ಪ್ರತಿಪಾದ್ಯನಾದಂಥವನು ಆ ಗೋವಿಂದ. ಸೂರ್ಯನ ಕಿರಣದಲ್ಲಿ ಭಗವಂತನ ರೂಪ ಇದೆ. ಗೋವರ್ಧನೋತ್ಪತ್ತಿಯನ್ನ ಮಾಡಿ ಆ ಗೋವರ್ಧನವನ್ನ ಎತ್ತಿ ಎಲ್ಲರನ್ನ ರಕ್ಷಣೆ ಮಾಡಿರುವಂತಹ, ಗೋವುಗಳನ್ನ ಪಾಲನೆ ಮಾಡಿರುವಂತಹ ಗೋವರ್ಧನನ ಸ್ಮರಣೆ, ಆ ಗೋಪಾಲಕನ ಸ್ಮರಣೆ, ಗೋವಿಂದನ ಸ್ಮರಣೆ ಅತ್ಯಂತ ಅವಶ್ಯವಾಗಿ ಮಾಡಬೇಕಪ್ಪ. ಇನ್ನು ಮಧ್ಯಾಹ್ನ ಕಾಲದಲ್ಲಿ ಅತ್ಯಂತ ಅವಶ್ಯಕವಾಗಿರುವಂಥದ್ದು, ಆ ಮಧ್ಯಾಹ್ನ ಕಾಲದಲ್ಲಿ ವಿಷ್ಣುವಿನ ಸ್ಮರಣೆಯನ್ನ ಮಾಡಬೇಕು ಅಂತ ಹೇಳ್ತಾರೆ. 11 ಗಂಟೆಯಿಂದ 1:30 ಸಮಯ ಅಲ್ಲಿವರೆಗೂ ಆ ಮಧ್ಯಾಹ್ನದ ಸಮಯ. ಅದರಲ್ಲೂ ವಿಶೇಷವಾಗಿ ವಿಷ್ಣುವಿನ ಶಬ್ದವನ್ನ ಸ್ಮರಣೆ ಮಾಡಬೇಕು ಅಂತ ಹೇಳಿದ್ದಾರೆ. ಕಾರಣ, ವಿಶೇಷವಾಗಿ ಸುಡುವಂಥವನು, ಆದ್ದರಿಂದ ವಿಷ್ಣು ಅಂತ ಕರೀತಾರೆ ಭಗವಂತನನ್ನ. ಸರ್ವತ್ರದಲ್ಲಿ ವ್ಯಾಪ್ತನಾದ್ದರಿಂದಲೂ ವಿಷ್ಣು ಅಂತ ಕರೀತಾರೆ. ಯಾಕೆ ಅಂದ್ರೆ ನೆತ್ತಿಯ ಮೇಲೆ ಸೂರ್ಯ ಬರುವಂತಹ ಸಮಯ ಮಧ್ಯಾಹ್ನ ಕಾಲ, ಸುಡ್ತಾ ಇರುತ್ತೆ. ಹಾಗೆ ಸುಡುವಂತಹ ಸಂದರ್ಭದಲ್ಲಿ ನಮ್ಮ ಎಲ್ಲ ಪಾಪಗಳನ್ನು ಸುಟ್ಟಾಕ್ತಾನಂತೆ ಭಗವಂತ, ನಾಶ ಮಾಡ್ತಾನೆ. ಭಗವಂತನ ಸ್ಮರಣೆಯನ್ನ ಈ ಅನುಸಂಧಾನದಲ್ಲಿ ಮಾಡಿ ಅಂತ ಹೇಳಿದ್ರು, ವಿಷ್ಣುವಿನ ಸ್ಮರಣೆ. ಇನ್ನು ಅಪರಾಹ್ನ ಕಾಲದಲ್ಲಿ ಅದರಲ್ಲೂ ಮುಖ್ಯವಾಗಿ ಭಗವಂತನ ನಿಯಾಮಕನಾಗಿರುವಂಥವನು ಹಗಲಿನ ನಾಲ್ಕನೇ ಭಾಗ ಅಪರಾಹ್ನ ಅಂತ ಕರೀತಾರೆ. ಅಂದ್ರೆ ಹಗಲಿನ ಮಧ್ಯೆ ಕಳೆದು ಅತ್ತ ಸರಿದೋರೋದ್ರಿಂದ ಅದಕ್ಕೆ ಅಪರಾಹ್ನ ಅಂತ ಕರೀತಾರೆ. ಗೃಹಸ್ಥರು ಸಾಮಾನ್ಯವಾಗಿ ಭೋಜನವನ್ನ ಮಾಡಿ ತಾಂಬೂಲ ಚರ್ವಣ ಮಾಡುವಂತಹ ಸಮಯ. ಬ್ರಹ್ಮಚಾರಿಗಳಿಗೆ, ಯತಿಗಳಿಗೆ ಹಗಲು ನಿಷಿದ್ಧವಾಗಿರುವಂತಹದ್ದು ನಿದ್ದೆ. ನಿದ್ದೆಯನ್ನ ಮಾಡಬಾರದು ಸರ್ವದಾ. ಅದರಲ್ಲೂ ತಾಂಬೂಲ ಚರ್ವಣ ನಿಷಿದ್ಧವಾಗಿರುವಂಥದ್ದು. ಈ ಕಾಲಕ್ಕೆ ಅಭಿಮಾನಿ ದೇವತೆ ಮಧುಸೂದನ, ಆ ಮಧುಸೂದನ ಸ್ಮರಣೆಯನ್ನ ಮಾಡಬೇಕು. ಇನ್ನು ಸಾಯಂಕಾಲದಲ್ಲಿ ವಿಶೇಷವಾಗಿ ಭಗವಂತನ ಸ್ಮರಣೆಯನ್ನು ಹೇಳ್ತಾರೆ. ನರಸಿಂಹಂತು ಅಂತ ಹೇಳ್ತಾರೆ. ನರಸಿಂಹದೇವರ ಸ್ಮರಣೆಯನ್ನ ಮಾಡಬೇಕು. ಅದರಲ್ಲೂ ಸೂರ್ಯಾಸ್ತಕ್ಕೆ ಮೊದಲು 3 ಮುಹೂರ್ತ, ಅಂದ್ರೆ 2.5 ಗಂಟೆ, 2 ಗಂಟೆ 24 ನಿಮಿಷ, ಅದಕ್ಕೆ ಸಾಯಾಹ್ನ ಅಂತ ಕರೀತಾರೆ. ಈ ಹೊತ್ತಿನಲ್ಲಿ ಶ್ರಾದ್ದ ಮಾಡೋ ಹಾಗಿಲ್ಲ. ಇದಕ್ಕೆ ಮೊದಲು ಅವಶ್ಯವಾಗಿ ಎಲ್ಲ ಕಾರ್ಯಕ್ರಮಗಳು ಮುಗ್ದಿರಬೇಕು. ಅದಕ್ಕೆ ರಾಕ್ಷಸ ಒಂದು ಸಂದರ್ಭ ರಾಕ್ಷಸ ಸಮಯ ಅಂತ ಕರೀತಾರೆ. ಸಾಯಾನ್ನ ತ್ರಿಮೂರ್ತಂ ಸ್ಯಾತ್ ಶ್ರಾದ್ದಂ ತತ್ರ ನಕಾರಯೇ ರಾಕ್ಷಸೋ ನಾಮ ಸಾವೇಲ ಗರ್ಹಿತ ಸರ್ವಕರ್ಮಸು. ಆ ಸಮಯದಲ್ಲಿ ಸಂಧ್ಯಾ ವಂದನೆಯನ್ನ ಬಿಟ್ಟು ಬೇರೆ ಏನು ಕೆಲಸ ಮಾಡಬಾರ್ದಪ್ಪ. ಆ ಸಮಯದಲ್ಲಿ ಭಗವಂತನ ಆರಾಧನೆಯನ್ನ ಮಾಡಬೇಕು, ನರಸಿಂಹದೇವರ ಸ್ಮರಣೆಯನ್ನ ಮಾಡಬೇಕು ಅಂತ ಹೇಳ್ತಾರೆ. ಇನ್ನು ಪ್ರದೋಷ ಕಾಲದಲ್ಲಿ ಅದು ಒಂದು ಬಹಳ ಅತ್ಯಂತ ಅವಶ್ಯಕವಾಗಿರುವಂಥದ್ದು. ಪ್ರದೋಷ ಪದ್ರೋಷ ಅಂತ ಕರೀತಾರೆ. ಪ್ರದೋಷ ಕಾಲದಲ್ಲಿ ರುದ್ರದೇವರ ಪೂಜೆಯನ್ನ ಮಾಡಬೇಕು ಅಂತ ಶಾಸ್ತ್ರ ಹೇಳ್ತದೆ. ಪ್ರದೋಷ ಅಂತ ಯಾವುದನ್ನ ಕರಿಬೇಕು ಅಂತ ಪ್ರಶ್ನೆ ಮಾಡಿಕೊಂಡ್ರೆ, ರಾತ್ರಿಯ ಮೊದಲ ಭಾಗಕ್ಕೆ ಪ್ರದೋಷ ಕಾಲ ಅಂತ ಕರೀತಾರೆ. ಕೊನೆಯ ಭಾಗಕ್ಕೆ ಉಷಸ್ ಎಂದು ಹೆಸರಾಗಿರುವಂಥದ್ದು. ಅದನ್ನಿಲ್ಲಿ ಹೇಳ್ಬಿಡ್ತಾರೆ. ಅಸ್ತಮಾನಂ ಸಮಾರಭ್ಯ ಸಾರ್ಧಾ ಸಪ್ತಚ ನಾಡಿಕಾಹ ದೋಷ ಇತಿ ವಿಖ್ಯಾತ ಸ್ವರ್ಧಯ ಮತಮತ ಪರಂ ಅಂತ ಹೇಳ್ತಾರೆ. ಅಂದ್ರೆ ಸೂರ್ಯಾಸ್ತದಿಂದ ಆರಂಭ ಮಾಡಿಕೊಂಡು 7:30 ಘಳಿಗೆ, ಅಂದ್ರೆ 3 ಗಂಟೆ ಅದನ್ನ ಪ್ರದೋಷ ಅಂತ ಕರೀತಾರೆ. ಇದರಲ್ಲಿ ಮೊದಲ 2 ಘಳಿಗೆ ಇದೆ ಅಲ್ಲ, ಅದು ಸಂಧ್ಯಾಕಾಲ. ಶುದ್ಧವಾಗಿ ಮಡಿಯನ್ನ ಉಟ್ಟು ಆ ಸಂಧ್ಯಾ ವಂದನೆಯನ್ನ ಮಾಡುವಂತಹ ಸಮಯ ಮುಸ್ಸಂಜೆ ಅಂತ ಕರೀತಾರೆ. ಈ ಸಮಯದಲ್ಲಿ 4 ಕೆಲಸ ನಿಷಿದ್ಧವಾಗಿರುವಂಥದ್ದು. ಒಂದು ಆಹಾರ, ಎರಡನೇದ್ದು ಮೈಥುನ, ಮೂರನೇದ್ದು ನಿದ್ದೆ, ನಾಲ್ಕನೇದ್ದು ಅಭ್ಯಾಸ. ಈ ನಾಲ್ಕನ್ನು ಮಾಡಬಾರದಂತೆ ಸಂಧ್ಯಾಕಾಲದಲ್ಲಿ. ಯಾಕೆ ಮಾಡಬಾರದು? ಚತ್ವಾರಿ ನೈವ ಕಾರ್ಯಾಣಿ ಸಂಧ್ಯಾಕಾಲೇ ಮನೀಷಿಭಿಹಿ. ವಿದ್ವಾಂಸರು ಜ್ಞಾನಿಗಳು ಈ ನಾಲ್ಕನ್ನ ಆ ಸಮಯದಲ್ಲಿ ಮಾಡೋದಿಲ್ಲ, ಮಾಡಬಾರದು ಅಂತ ಹೇಳ್ತಾರೆ. ಕಾರಣ, ಆಹಾರೇಣ ಭವೇತ್ ವ್ಯಾಧಿ. ಸಂಜೆ ಹೊತ್ತು ಆಹಾರವನ್ನ ಸ್ವೀಕಾರ ಮಾಡಿದ್ದೇ ಆದ್ರೆ ರೋಗಗಳು ಬರುವಂತಹ ಸಂದರ್ಭ. ಇನ್ನು ಮೈಥುನದಿಂದ ಕೆಟ್ಟ ಸಂತತಿ ಉಂಟಾಗುವಂಥದ್ದು. ಅಧ್ಯಯನ ಮಾಡಿದ್ರೆ ಸ್ವಾಧ್ಯಾಯೇ ಬುದ್ಧಿನಾಶಃ, ಬುದ್ಧಿನಾಶ ಆಗಿ ಹೋಗ್ತದೆ ಆ ಸಮಯದಲ್ಲಿ ಅಧ್ಯಯನ ಮಾಡಿದ್ರೆ. ಇನ್ನು ನಿದ್ರೆಯ ಮರಣಂ ಧ್ರುವಂ, ನಿದ್ದೆ ಮಾಡಿದ್ರೆ ಆಯುಷ್ಯ ಕ್ಷಯ ಆಗಿ ಹೋಗ್ತದೆ. ಆದ್ದರಿಂದ ಪ್ರದೋಷ ಕಾಲ ಅದು ಭಗವಂತನ ಆರಾಧನೆಗೆ ಮೀಸಲಾಗಿರುವಂಥದ್ದು. ಹಾಗಾಗಿ 3 ಗಂಟೆ ಸೂರ್ಯಾಸ್ತದಿಂದ ಆರಂಭ ಮಾಡಿಕೊಂಡು 7:30 ಘಳಿಗೆ ಕಾಲ, ಅಂದ್ರೆ 3 ಗಂಟೆ ಕಾಲ ಅದಕ್ಕೆ ಪ್ರದೋಷ ಅಂತ ಕರೀತಾರೆ. ವಿಶೇಷವಾಗಿ ಭಗವಂತನ ಆರಾಧನೆಯನ್ನ ಮಾಡಬೇಕಪ್ಪ. ಅದರಲ್ಲೂ ಋಷಿಕೇಶ ರೂಪವನ್ನ ಚಿಂತನೆ ಮಾಡಬೇಕು ಅಂತ ಹೇಳ್ತಾರೆ. ಪ್ರಕೃಷ್ಟವಾದ ಕಾಲ ಅದು ಪ್ರದೋಷ ಕಾಲ. ಅದರಲ್ಲೂ ಸಂಧ್ಯಾಕಾಲ ಸೇರಿರುವಂತಹ ಪ್ರದೋಷ ಕಾಲದಲ್ಲಿ ಆ ಋಷಿಕೇಶ ಸ್ಮರಣೆಯನ್ನ ಮಾಡಬೇಕು. ಕಾರಣ, ಋಷಿಕೇಶಂ ಪ್ರದೋಷಕೆ ಅಂತ ಹೇಳಿದ್ದಾರೆ. ಎಲ್ಲ ಇಂದ್ರಿಯಗಳು, ಋಷಿಕ ಅಂದ್ರೆ ಇಂದ್ರಿಯಗಳು, ಅದಕ್ಕೆ ಈಶ ಒಡೆಯನಾದ್ದರಿಂದ ಆ ಭಗವಂತ ಋಷಿಕೇಶನ ಸ್ಮರಣೆಯನ್ನ ಮಾಡಬೇಕು. ಹಾಗಾಗಿ ತಪ್ಪದೇ ಆ ಭಗವಂತನ ಸ್ಮರಣೆ ಅತ್ಯಂತ ಕಡ್ಡಾಯ. ಹರಿದಾಸರು ತಮ್ಮ ವಿಜಯದಾಸರು ಹೇಳ್ತಾರೆ ಸದಾಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಹರಿದಾಸನಾಗು ಸಂಚರಿಸು ಸಂತೋಷದಲ್ಲಿ ಗುರು ಹಿರಿಯರ ಪಾದಕ್ಕೆರಗು ಅನ್ನುವಂತಹ ಒಂದು ಸುಳಾದಿಯಲ್ಲಿ ಹೇಳ್ತಾರೆ. ಎರಡೊಂದು ತಿಳಿದು, ಬಹಳ ಗೂಢವಾಗಿರುವಂತಹ ಪದ್ಯ ಇದು. ಎರಡೊಂದು ತಿಳಿದು ಮತ್ತೆರಡೊಂದು ಅಳಿದು, ಎರಡೊಂದು ಸಂಪಾದಿಸಿ ಎರಡೊಂದು ಶುದ್ಧಿಯಲಿ, ಎರಡೊಂದು ಸೈರಿಸುತ್ತಾ ಎರಡೊಂದು ಕಾಲದಲ್ಲಿ, ಎರಡೊಂದು ಗುಣಗಳಿಗೆ ಎರಡೊಂದು ರೂಪಾನೆಂದು, ಎರಡೊಂದು ಲೋಕವನ್ನು ಎರಡೊಂದು ಮಾಳ್ಪನು, ಎರಡೊಂದಾರಿಂದ ಅವಸ್ಥಿ ಎರಡೊಂದರಿಂದ ಉಳ್ಳ ಮೇಲು, ಎರಡೊಂದು ಕಾಯ ನೋಡು ಎರಡೊಂದು ಕರ್ಮ ಅಳಿಯು, ಎರಡೊಂದಕ್ಷರಗಳ ಎರಡೊಂದು ಸಾರಿ ನೆನೆದು, ಎರಡೊಂದು ಸ್ಥಾನಗಳ ಸೇರು, ಎರಡೊಂದು ಗುಣಶೂನ್ಯ ವಿಜಯ ವಿಠಲ. ಹರಿಯ ಎರಡೊಂದು ರೂಪ ಭಜಿಸೆ ಎರಡೊಂದಾವರ್, ಎರಡೊಂದು ಸ್ಥಾನ ಸೇರು, ಎರಡೊಂದು ಗುಣಶೂನ್ಯ ವಿಜಯ ವಿಠಲ ಹರಿಯ ಎರಡೊಂದು ರೂಪ ಭಜಿಸೆ ಎರಡೊಂದಾವರ್ತಿ ಪೊಳೆವಾ. ಇದು ಸದಾಚಾರಕ್ಕೆ ಸಂಬಂಧಪಟ್ಟಿರುವಂತಹ ಸುಳಾದಿ. ಇದರಲ್ಲಿ ಹೇಳ್ತಾರೆ ಎರಡೊಂದು ತಿಳಿದು, 2 + 1 ಅದನ್ನಿಲ್ಲಿ ಹೇಳ್ತಾರೆ. ಅಂದ್ರೆ 3. ನಮಗೆ 3 ದಾಟಿ ಬಂದಿರುವಂಥವ್ರು ನಾವು, ದಾಟಿ ಹೋಗುವಂಥವ್ರು ನಾವು. ಯಾವುದು 3? ಅವಸ್ಥಾತ್ರಯ ಅಂತ ಪ್ರಖ್ಯಾತವಾಗಿರುವಂಥದ್ದು. ತರುಳತನ ಅಂದ್ರೆ ಚಿಕ್ಕ ಹುಡುಗ ಬಾಲ್ಯದಲ್ಲಿರ್ತಾನೆ, ಆಮೇಲೆ ಯೌವನ, ಆಮೇಲೆ ವೃದ್ಧಾಪ್ಯ, ಈ ಮೂರನ್ನ ದಾಟಬೇಕಂತೆ. ಆಮೇಲೆ ಮತ್ತೆರಡೊಂದು ಅಳಿದು ಬಿಡಬೇಕಂತೆ. 2 + 1 3. ಆ ಮೂರರ ಮೇಲಿನ ವ್ಯಾಮೋಹವನ್ನ ಬಿಡಬೇಕಂತೆ. ಯಾವ ಮೂರು? ಹೆಣ್ಣು, ಹೊನ್ನು ಮತ್ತು ಮಣ್ಣು. ಈ ಮೂರರ ವ್ಯಾಮೋಹವನ್ನ ಬಿಡಬೇಕು. ಎರಡೊಂದು ಸಂಪಾದಿಸಿ, 2 + 1 3, ಜ್ಞಾನ, ಭಕ್ತಿ, ವೈರಾಗ್ಯ, ಈ ಮೂರನ್ನು ಸಂಪಾದಿಸಿ ಎರಡೊಂದು ಶುದ್ಧಿಯಲಿ. ಅದರಲ್ಲೂ 2 + 1 ಅಂದ್ರೆ 3, ಕಾಯ, ವಾಚ, ಮನಸ, ಅಂದ್ರೆ ದೇಹದಿಂದ, ಮಾತಿನಿಂದ, ಮನಸ್ಸಿನಿಂದ ಶುದ್ಧಿಯಾಗಿದ್ದು ಎರಡೊಂದು ಸೈರಿಸುತ್ತಾ, 2 + 1 3, ಆಧ್ಯಾತ್ಮಿಕ, ಆದಿಭೌತಿಕ, ಆದಿದೈವಿಕ ತಾಪತ್ರಯಗಳನ್ನ ಯಾವಾಗಲೂ ನಾವೇನ್ ಮಾಡಬೇಕು? ಸೈರಿಸುತ್ತಾ, ಯಾವುದೇ ಕಾರಣಕ್ಕೂ ಅದನ್ನ ಗಮನ ಕೊಟ್ಟು ನೋಡಬಾರದು ಅಂತ ಹೇಳ್ತಾರೆ. ಇನ್ನು ಎರಡೊಂದು ಕಾಲದಲ್ಲಿ 2 + 1 3 ಕಾಲ, ಪ್ರಾತಃ ಕಾಲ, ಮಧ್ಯಾಹ್ನ ಕಾಲ, ಇನ್ನು ಸಾಯಂಕಾಲ, ಮೂರೂ ಕಾಲಗಳಲ್ಲಿ ಎರಡೊಂದು ಗುಣಗಳಿಗೆ, ಅಂದ್ರೆ ವಿಶ್ವ ಮೂರು ಗುಣಗಳಿದ್ದಾವೆ. ಒಂದು ಸಾತ್ವಿಕ ಗುಣ, ರಾಜಸ ಗುಣ ಮತ್ತು ತಾಮಸ ಗುಣ. ಈ ಮೂರು ಗುಣಗಳಿಗೆ ಎರಡೊಂದು ರೂಪಾನೆಂದು, 2 + 1 3 ರೂಪ ಯಾವುದು? ವಿಶ್ವ, ತೈಜಸ, ಪ್ರಾಜ್ಞಾ. ಅವರಲ್ಲಿ ಮತ್ತು ಮೂರು ರೂಪ, ಬ್ರಹ್ಮದೇವರು, ಭಗವಂತ ವಿಷ್ಣು, ಆಮೇಲೆ ರುದ್ರ, ಮೂರು ರೂಪದಿಂದ ಇರ್ತಾನೆ. ಎರಡೊಂದು ಲೋಕವನು ಅಂತ ಹೇಳಿದ್ರು. ಮೂರು ಲೋಕ ಇದ್ದಾವೆ. ಯಾವ್ಯಾವು? ಸ್ವರ್ಗಲೋಕ ಮತ್ತು ಮರ್ತ್ಯಲೋಕ ಮತ್ತು ಪಾತಾಳ. ಮೂರು ಲೋಕಗಳನ್ನ ಸೃಷ್ಟಿ ಸ್ಥಿತಿ ಲಯ ಮಾಡುವಂಥವ್ರು ಅದನ್ನಿಲ್ಲಿ ಹೇಳ್ತಾರೆ. ಎರಡೊಂದು ಲೋಕವನ್ನು ಎರಡೊಂದು ಮಾಳ್ಪನು. ಎರಡೊಂದು ಅಂದ್ರೆ ಮೂರು, 2 + 1 3, ಮೂರನ್ನ ಮಾಡ್ತಾರಂತೆ. ಸೃಷ್ಟಿ ಸ್ಥಿತಿ ಲಯ ಈ ಮೂರನ್ನ ಮಾಡುವಂತಹ ಎರಡೊಂದ ರಿಂದಾವಸ್ಥೆ ಅಂದ್ರೆ ಮೂರು ಹೇಳ್ತಾರೆ. ಒಂದು ಜಾಗೃತ, ಸ್ವಪ್ನ ಮತ್ತು ಸುಷುಪ್ತಿ, ಈ ಮೂರರಿಂದ ಆಗಿರುವಂಥದ್ದು ನಮ್ಮ ಶರೀರ. ಜೊತೆಗೆ ಎರಡೊಂದು ಉಳ್ಳ ಮೇಲು ಅಂದ್ರು. ಅಂದ್ರೆ ಸಂಚಿತ, ಆಗಾಮಿ, ಪ್ರಾರಬ್ಧ, ಈ ಮೂರು ವಿಧವಾದ ಕರ್ಮವನ್ನ ಉಳ್ಳಂಥ ನಾವು ಅದನ್ನಿಲ್ಲಿ ಹೇಳ್ತಾರೆ. ಆ ಮೂರನ್ನ ಕಳಿಬೇಕಂತ. ಹೇಗೆ? ಅಕಾರ, ಉಕಾರ, ಮಕಾರ, ಓಂಕಾರದಿಂದ ಆ ಭಗವಂತನನ್ನು ತಿಳಿಬೇಕಪ್ಪ. ಸಾರ ತಿಳಿದು ಓಂಕಾರದಲ್ಲಿ ಎಲ್ಲವೂ ಇದೆ ಅಂದ್ರೆ ನಿತ್ಯನದಲ್ಲಿ ಇದನ್ನು ಅನುಸಂಧಾನ ಮಾಡಬೇಕು ಅಂತ ಹೇಳ್ತಾರೆ. ಅದರಲ್ಲಿ ಎರಡೊಂದು ಸ್ಥಾನ ಸೇರು. ಯಾವುದು ಎರಡೊಂದು ಸ್ಥಾನ? ಶ್ವೇತದ್ವೀಪ, ಅನಂತಾಸನ, ವೈಕುಂಠ, ಮೂರು ಲೋಕಗಳಲ್ಲಿ ನಿಯಾಮಕನಾಗಿರುವಂತಹ ಭಗವಂತ ಮೂರು ರೂಪದಿಂದ ಇರ್ತಾನಂತೆ. ಯಾವುದು ಮೂರು ರೂಪ ಅದನ್ನು ಹೇಳ್ತಾರೆ. ಎರಡೊಂದು ಗುಣಶೂನ್ಯ ವಿಜಯ ವಿಠ್ಠಲ ಹರಿಯ, ಅಗ್ರೇಶ, ಮೂಲೇಶ, ಪ್ರಾದೇಶ ಅನ್ನುವಂತಹ ಮೂರು ರೂಪಗಳಿಂದ ಭಗವಂತನನ್ನು ಯಾರು ಕಾಣ್ತಾರೋ ಎರಡೊಂದು ರೂಪವ ಭಜಿಸೆ ಎರಡೊಂದಾವರ್ತಿ ಪೊಳೆವಾ. ಕೊನೆಗೆ ಹೇಳ್ತಾರೆ, ಅಪರೋಕ್ಷ ಜ್ಞಾನದಿಂದ ಭಗವಂತ ನಮಗೆ ಅನುಗ್ರಹವನ್ನ ಮಾಡ್ತಾನೆ. ಅಂದ್ರೆ ನೋಡಿ, ಈ ಒಂದು ಸುಳಾದಿಯ ಒಂದು ತಾತ್ಪರ್ಯ ಏನು ಅಂದ್ರೆ, ಸಂಖ್ಯೆ ಮೂರು, ಮೂರನ್ನ ಬಳಸಿ ಅವರು ಇಡೀ ನಮ್ಮ ಜೀವನದಲ್ಲಿ ನಾವು ಮಾಡಬೇಕಾಗಿರುವಂತಹ ಸದಾಚಾರದ ಒಂದು ನಿಯಮಗಳನ್ನ ಪುಟ್ಟದಾಗಿ ಇದರಲ್ಲಿ ತಿಳಿಸಿದ್ದಾರೆ ವಿಜಯದಾಸರು. ಇನ್ನೂ ಸುಮಾರು ವಿಷಯ ಇದೆ ಇದರೊಳಗೆ, ಅದನ್ನು ನಾಳೆ ದಿವಸ ತಿಳಿಯಲಿಕ್ಕೆ ಪ್ರಯತ್ನವನ್ನು ಮಾಡೋಣ.